ಬೆಳಗ್ಗೆ ಬೆಳಗ್ಗೆ ಎಲ್ರಿಗೂ ಸುಪ್ರಭಾತ ಇದ್ರೆ ನಮ್ಮ ಟಾಮಿಗೆ ನನ್ನ ಬಾತ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅದಕ್ಕೆ ಸ್ವಲ್ಪ ಹೊಟ್ಟೆ ಉರಿ ಅಷ್ಟೇ ನನಗೆ. ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸರಿ ಹೋಗ್ಬೋದು.
ಪಂಚ್ ನೋಡಿದ್ಯಾ?
ನೀರು ಹಾಕೋದೇ ಮರ್ತು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅಯ್ಯೋ ದೇ
dairymilk ಕಳ್ತ ತಗೋ ತಗೋ. ಮೋನರ ತಾನೆ ಪಾಪ. ಲೈ ಮೋಸ ಕಣೆ ಇದು, ಪಕ್ಕಾ ಮೋಸ ಅದು.
ಇದು prank. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಶುಕ್ರವಾರ ಫ್ರೆಂಡ್ಸ್. ಆದರೆ ಇವತ್ತು ನಮ್ಮ ಮನೇಲಿ ಪೂಜೆ ಇಲ್ಲ, ಹಂಗಾಗಿ ನಾರ್ಮಲ್ ವ್ಲಾಗ್ ಅಂತ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ತುಂಬ ದಿನ ಆಯ್ತಲ್ಲ ಫ್ರಾಂಕ್ ಮಾಡಿ, ಹಂಗಾಗಿ ನನಗೆ ಎನರ್ಜಿ ಬರಬೇಕಂದ್ರೆ ಆಗಾಗ ಫ್ರಾಂಕ್ ಮಾಡಬೇಕು. ಪೇಷಂಟ್ಸ್ಗೆ ಎನರ್ಜಿ ಬರ್ಬೇಕಾದ್ರೆ ಗ್ಲೂಕೋಸ್ ತೊಗೋಬೇಕು, ನನಗೆ ಎನರ್ಜಿ ಬರ್ಬೇಕಾದ್ರೆ ನಾನು ಈ ಥರ ಮಧ್ಯೆ ಮಧ್ಯೆ ಫ್ರಾಂಕ್ ಮಾಡಬೇಕು. ಇವತ್ತಿನ ಫ್ರಾಂಕ್ ಏನಂದರೆ ಇಗ್ನೋರ್ ಫ್ರಾಂಕ್ ಫ್ರೆಂಡ್ಸ್. ತುಂಬ ದಿನದಿಂದ ಕೇಳ್ತಾ ಇದ್ನಿ, ಇಗ್ನೋರ್ ಮಾಡಿದ್ರೆ ಶಿವನ ಎಕ್ಸ್ಪ್ರೆಷನ್ ಹೆಂಗಿರ್ಬೋದು ಅಂತ. ಹೆಂಗಿರ್ತೈತೆ ಅಂದರೆ ಆರಾಮಾಗಿರ್ತೈತೆ ಫ್ರೆಂಡ್ಸ್, ಅಪ್ಪ ತಲೆನೋವು ತಪ್ತು ಅಂತ ಅನ್ಕೊಂತೈತೆ. ಆದರೂ ನೋಡಬೇಕು, ನನಗೆ ಒಂಥರ ಕ್ಯೂರಿಯಾಸಿಟಿ ಇದೆ, ನಾನೊಂದಿನ ಶಟಪ್ ಆಗಿದ್ರೆ ಹೆಂಗಿರ್ಬೋದು ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ಬೆಳಗ್ಗೆಯಿಂದನೇ ನಾರ್ಮಲ್ ವ್ಲಾಗ್ ಥರನೇ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನಿ, ಆದರೆ ಅದು ಇಗ್ನೋರ್ ಫ್ರಾಂಕ್ ಆಗಿರುತ್ತೆ. Okay, let's start friends. ಇವತ್ತು twenty four hours. Okay friends, ಡೀಲಾ deal. Hi Tom. ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much. ನಮ್ಮ ಟಾಮನ್ ತೋರಿಸಿಲ್ಲ ಅಂದರೆ ಅವತ್ತಿನ ದಿನ ಕಂಪ್ಲೀಟೇ ಆಗಲ್ಲ. ಹಾಗಾಗಿ Tom Tom mister Tom, sorry friends, ಅವನಿಗೇನು ಬೆಳಕಾಗಿಲ್ಲ ಫ್ರೆಂಡ್ಸ್. ನನ್ನ dress colour colour dress, black dress ಜಾಸ್ತಿ ಹಾಕೋಬಾರ್ದು ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ಹಾಕೊಂಡಿದ್ದೆ. ಆದರೂ ಇಲ್ಲಿ ಡಿಸೈನ್ ಐತಲ್ಲ, ಮಿಕ್ಸ್ ಐತೆ ಅಂದ್ಬಿಟ್ಟು ಹಾಕೊಂಡೆ. ಓಕೆ ಬನ್ನಿ ಫ್ರೆಂಡ್ಸ್, let's start. ಇವತ್ತು ಕೀರಾ ಸೊಪ್ಪು ಉಪ್ಸಾರಿಂದ ರೆಸಿಪಿ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ಉಪ್ಸಾರು ತಿನ್ನಬೇಕು, ಅದಕ್ಕೋಸ್ಕರ
ಏನ್ ಸಾರು ಏನು?
ನಾನು ಹೊರಗಡೆನೇ ಸೊಪ್ಪು ಬಿಡಿಸ್ಕೊಳ್ತೀನಿ, ಮನೆಯೆಲ್ಲ ಸ್ವಲ್ಪ ಗಲೀಜಾಗ್ತಿದೆ. ಹಾಗೆ ನಮ್ಮ ಟಾಮನ್ನು ಮಾತಾಡಿಸ್ಬೋದು ಅಂತ. ಅವ್ನು ಎದ್ದೊಳೋ ತನಕ ನಾನು ಬಡ ಬಡ ಬಡ್ಕೋತಾ ಇದ್ರೆ ಎದ್ದು ಬಿಡ್ತಾನೆ. ಬೆಳಗ್ಗೆ ಬೆಳಗ್ಗೆ ಎಲ್ರಿಗೂ ಸುಪ್ರಭಾತ ಇದ್ರೆ ನಮ್ಮ ಟಾಮಿಗೆ ನನ್ನ ಬಾತ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
Tom, let's start torture. ಟಾಮನ್ ಇಗ್ನೋರ್ ಮಾಡಿದ್ರೆ ಫ್ರೆಂಡ್ಸ್ ಕೇರೇ ಮಾಡಲ್ಲ ಅವನು. ಮಾಡ್ತೀಯಾ ಇಗ್ನೋರ್ ಮಾಡ್ಕೋ ಅಂತಾನೆ. ಕೀರೆ ಸೊಪ್ಪು ಉಪ್ಸಾರು ಅಂದರೆ ಸೂಪರಾಗಿರ್ತದೆ ಫ್ರೆಂಡ್ಸ್. ಉಪ್ಸಾರುಗಳಲ್ಲಿ the best number one ಸ್ಥಾನದಲ್ಲಿ ಇರೋದೇ ಕೀರೆ ಸೊಪ್ಪು ಉಪ್ಸಾರು, ಅದಕ್ಕೆ ಅದನ್ನೇ ಮಾಡ್ತಾ ಇದ್ದೀನಿ. ಬಟ್ ಈ ಟೇಸ್ಟ್ ಇರ್ತೈತೆ ಅಂತ ನನಗೆ ಅನಿಸ್ತಾ ಇಲ್ಲ, ಯಾಕಂದರೆ ದೊಡ್ಡ ದೊಡ್ಡ ಎಲೆ ಕೀರೆ ಸೊಪ್ಪು ಅಷ್ಟೊಂದು ರುಚಿ ಇರಲ್ಲ. ನೋಡೋಣ.
ಫ್ರೆಂಡ್ಸ್, ಇವತ್ತೊಂದು ಡ್ರೆಸ್ಗೆ ಬ್ಯಾಂಗಲ್ಸ್ ಮ್ಯಾಚ್ ಆಗ್ತಾಯಿಲ್ಲ, ಬ್ಯಾಂಗಲ್ಸ್ ಮ್ಯಾಚ್ ಮಾಡ್ಕೊ ಬಂದ್ಬಿಡ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಮ್ಯಾಚಿಂಗ್
ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಬಟ್ ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸ್. ಇಷ್ಟೆಲ್ಲ ಯಾಕೆ ರೆಡಿ ಆಗ್ತಿದ್ದೀನಿ ಗೊತ್ತಾ ಫ್ರೆಂಡ್ಸ್? ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗಿಬಿಟ್ರೆ ಒಂದೆರಡು ರೀಲ್ಸ್ ಮಾಡ್ಬೋದು ಅಂತ ಅಷ್ಟೇ ಫ್ರೆಂಡ್ಸ್. ಅಡುಗೆ ಹಾಕೋಷ್ಟ್ರಲ್ಲಿ ಒಂದೆರಡು ರೀಲ್ಸ್ ಮಾಡ್ಬೇಕು ಹೋಗ್ಬೋದು. ತಲೆ ಫ್ರೆಂಡ್ಸ್, ತಲೆ ರೀಲ್ಸ್ಗೋಸ್ಕರನೇ ಸಪ್ರೇಟಾಗಿ ರೆಡಿ ಆಗೋ ಕಾಲ ಇನ್ಸ್ಟಾಗ್ರಾಮ್ ಹ್ಯಾಕ್ ಆದಾಗೆ ಹೋಯ್ತು ಫ್ರೆಂಡ್ಸ್. ಅದಕ್ಕೆ ಈಗ ಈ ಥರ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗ್ಬಿಡ್ತೀನಿ. ಆದರೆ ರೀಲ್ಸ್ ಮಾಡ್ತೀನಿ, ಇಲ್ಲ ಕೆಲ್ಸಕ್ಕೆ ಹೋಗ್ತೀನಿ, ಬರ್ತೀನಿ. ಶಿವ don't care friends. ನಾನು ಬೆಳಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಅಂದರೆ ಅದೇ ಇದರಲ್ಲೇ ಹೋಗ್ಬೇಕು ಮೈಂಡು ಅಂದ್ಬಿಟ್ಟು ಬೆಳಗ್ಗೆಯಿಂದನೇ ಇಗ್ನೋರ್ ಸ್ಟಾರ್ಟ್ ಮಾಡಿದೆ. ಏನು ನಾರ್ಮಲಾಗೇ ಇದೆ. ಬಳೆ ಹಾಕ್ಕೊಂಡು ತಪ್ಪು ಮಾಡೋದ್ನ? ನನ್ನ ಕೈ ಕಲರೇ ಕಾಣಿಸ್ತಿದೆ ಬಳೆ. I think it's okay friends. ನಮಗೆ ಮ್ಯಾಚಿಂಗ್ ಇರ್ಬೇಕು ಲೈಫಲ್ಲಿ. ಲೈಫ್ ಮ್ಯಾಚ್ ಆಗಲ್ಲ ಅಂದ್ರೆ ಲೈಫಿಗೆ ನಾವು ಮ್ಯಾಚಿಂಗ್ ಆಗಿರ್ಬೇಕು ಫ್ರೆಂಡ್ಸ್. ಅಡುಗೆ ಮನೇಲಿ ಕೂತು ತರಕಾರಿ ಕಟ್ ಮಾಡಿ ಬೋರ್ ಹೊಡ್ಸ್ಕೊಳ್ಳೋದ್ಕಿಂತ ಇಲ್ಲ ಟಿ ವಿ ಹಾಲಲ್ಲಿ ಟಿ ವಿ ಮುಂದೆ ಕುತ್ಕೊಂಡು ಸೊಪ್ಪು ತರಕಾರಿ ಬಿಡಿಸ್ಕೊಂಡ್ರು ಚೆನ್ನಾಗಿರ್ತೈತೆ. ಅದು ಇಲ್ಲಾಂದ್ರೆ ಈ ಥರ ಹೊರಗಡೆ ಕುತ್ಕೊಂಡು ಸೊಪ್ಪು ತರಕಾರಿ ಬಿಡಿಸ್ತಾ ಇದ್ರೆ ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಒಂಥರ ವಾತಾವರಣ ಎಲ್ಲ ಚೆನ್ನಾಗಿರ್ತೈತೆ. ಚಿಕ್ಕ ವಯಸ್ಸು ಮೆಮೊರೀಸ್ ನೆನಪಾಗುತ್ತೆ ನಮ್ಗೆ. ಅವರೆಕಾಯಿ, ಅಲಸಂದೆಕಾಯಿ, ತ ತೊಗರಿಕಾಳು, ಸೊಪ್ಪು ಬಿಡ್ಸೋಕ್ಕೆಲ್ಲ ಆಚೆ ಚಾಪೆ ಹಾಕ್ಬಿಟ್ಟು ಬಿಟ್ಬಿಡ್ತಾ ಇದ್ರು, ಬಿಡಿಸ್ಕೊಂಡು ಕುತ್ಕೋತಾ ಇದ್ವಿ. ಅದೆಲ್ಲ ನೆನಪಾಗ್ತೈತೆ ಫ್ರೆಂಡ್ಸ್. ಈಗಿನ ಕಾಲದ ಮಕ್ಕಳಿಗೆ ಸಂಜೆ ಆದರೆ ಇಲ್ಲ ಸ್ಕೂಲಿಂದ ಬಂದರೆ ಆಟ ಆಡೋ ಕೆಲಸ ಇರುತ್ತೆ. ನಮಗೆ ಸೊಪ್ಪು ಬಿಡಿಸೋದು, ನೀರು ತುಂಬೋದು, ಮನೆ ಬಾಗಿಲು ಗುಡಿಸೋದು, ಇಲ್ಲ ಹೂವು ಬಿಡ್ಸೋಕೆ ಬೇರೆ ತೋಟಕ್ಕೆ ಕೆಲ್ಸಕ್ಕೆ ಹೋಗೋದು, ಈ ಥರ ಇತ್ತು. ಎಲ್ಲಿಂದ ಎಲ್ಲಿಗೆ ಮ್ಯಾಚಿಂಗ್ ಫ್ರೆಂಡ್ಸ್. ಈ ಜನರೇಷನ್ ಮಕ್ಕಳು ಅದೃಷ್ಟ ಮಾಡಿದ್ರು ಅಂತ ಅಂದ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಹೊಟ್ಟೆ ಉರಿ ಅಷ್ಟೇ ನನಗೆ. ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸರಿ ಹೋಗ್ಬೋದು ಫ್ರೆಂಡ್ಸ್. ಸೊಪ್ಪಲ್ಲಿ ನಾವು ಈ ಕಡ್ಡಿನ ಬಿಸಾಕ್ಬಿಟ್ಟಿರ್ತೀವಿ, ಅದರಲ್ಲೇ ಮೇನು ಏನೋ ನಾರಿನಂಶ ಇರ್ತೈತಲ್ಲ, ನಾರಿನಂಶ ಇರೋ ಓಕೆ ಬಿಡಿ ಫ್ರೆಂಡ್ಸ್, ವಿಟಮಿನ್ಸ್ ಬಗ್ಗೆ ಎಲ್ಲ ಯಾಕೆ ಮಾತಾಡೋಕೆ ಬರಲ್ಲ ನನಗೆ. ಅದರಲ್ಲೇ ಜಾಸ್ತಿ ಪೌಷ್ಟಿಕಾಂಶ ಇರುತ್ತೆ ಫ್ರೆಂಡ್ಸ್ ಈ ಕಾಂಡದಲ್ಲಿ. ಅದಕ್ಕೆ ಅದನ್ನೇ ಮೇನ್ ತಿನ್ಬೇಕಾದ್ರೆ ನಾವು ಅದನ್ನೇ ಬಿಸಾಕ್ಬಿಡ್ತೀವಿ, ಬಲ್ತೈತೆ ಅಂತ.
ಏನೋ ಮಾತಮ್ಮ ರಾತ್ರಿ ಅನ್ನ ತಿನ್ಕೊಳ್ಳ ನಾನು ಮುದ್ದೆ ಮಾಡಿದ್ಲ ಅನ್ನೋದೇ. ಅಮ್ಮ ಹಸಿ ಸೊಪ್ಪರ್ಸ್ಕೊಡ್ಬೇಕಾ ಪಾಪ?
Good morning.
ಯಾಕೆ ಯಾಕೆ?
ಏ ಮುತ್ತು ಮಾಡ್ಕೊಳ ತಮ್ಮ, ಅವನು ಬರಲ್ಲ ಬಿಡು ಚಳಿಗೆ.
ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ತೊಗರಿ ಬೇಳೆ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಅವರೇ ಕಾಳುನು ಹಾಕೊಳ್ತಾ ಇದ್ದೀನಿ. ಇವೆರಡು ಕಾಂಬಿನೇಷನಲ್ಲಿ uppusaru ಸೂಪರಾಗಿ ಬರ್ತೈತೆ. ಅದು ಬೇರೆ ಸೊಪ್ಪು ಹಾಕ್ಕೊಳ್ತೀವಲ್ಲ, ಎಲ್ಲ ಮಿಕ್ಸ್ ಆಗಿ ಸಕ್ಕತ್ತಾಗಿ ಬರ್ತೈತೆ ಅಂದ್ಬಿಟ್ಟು ಆಮೇಲೆ ತೊಳೆದಿಟ್ಕೊಂಡಿರೋ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸಣ್ಣ ಸಣ್ಣದಾಗಿ ಬೇಕಾದ್ರೆ ಕಟ್ ಮಾಡ್ಕೋಬೋದು. ಆಮೇಲೆ ನಾನು ಉಪ್ಸಾರಿಗೆ ಟೊಮೊಟೊನ ಹಾಕಿ ಮಾಡ್ಕೊಳ್ತೀನಿ, ಅಂದರೆ ಚಟ್ನಿ ಸೂಪರ್ ಟೇಸ್ಟ್ ಬರುತ್ತೆ ಅಂತ. ರುಚಿಗೆ ತಕ್ಕಷ್ಟು ಹಾಕಿ ನೀರು ಹಾಕ್ತೆ ವಿಸಿಲ್ ಹಾಕ್ತಾಯಿದ್ದೀನಿ.
ಯಾಕೆ ಮುನ್ಸ್ಕೊಂಡಿರೋದು? ಯಾಕೆ ಮುನ್ಸ್ಕೊಂಡಿರೋದು? ಯಾಕೆ? ಆಯ್ತು ಮುನ್ಸ್ಕೋ. ವ್ರತ ಮಾಡ್ತಾ ಇದೀಯಾ? ವ್ರತ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯಾ? ಮುಗಿಸ್ಕೊಂಡಿದ್ದೆ ಇಲ್ಲೇ ಪಂಚ್ ನೋಡಿದ್ಯಾ? ಪಂಚು ಪಂಚ್ ನೋಡಿದ್ಯಾ? ಚೆನ್ನಾಗಿ ಸ್ವಲ್ಪ ನಗಿ ನಗಿತಾಳೆ ಈಗ, ನಗಿತಾಳೆ ಇವಾಗ ನಗಿತಾಳೆ, ಇನ್ನೇನು ನಗಿತಾಳೆ, ಇನ್ನೇನು ಹಾಂ ಸ್ವಲ್ಪ ಅಲ್ಲಿ ಬಿಟ್ಲು. ಹಾಂ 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 ಸ್ವಲ್ಪ ನೀರು. ನಗಿತಾಳೆ ನಗಿತಾಳೆ, ಅಯ್ಯಪ್ಪ, ನಗಿತಾಳೆ ನಗಿತಾಳೆ ನಗಿತಾಳೆ. ಏನು ರಾತ್ರಿ ನಗಿತು ನಗಿತು ಏನು ಬಡಾರಂ ಬಾಕ್ಲಾಕೋತಾಳೆ, ನನ್ನ ಮುಂಚೆ ಬಾಕ್ಲ ಅವರೇ ಕಳ ಚೆಲ್ತಾಳೆ. ಏನು ನಗುತ್ತೆ ನಗೆ. ಅಯ್ಯೋ ಅಂತಂದ್ರೆ ಇಷ್ಟ ಆಗ್ತದೆ ನಾ ಬುದ್ದು.
ಫ್ರೆಂಡ್ಸ್, ತಮಾಷೆ ವಿಷಯ ಏನಂದ್ರೆ, ನಾನು ಈ ಫ್ರಾಂಕ್ ಮಾಡೋ ಜೋಶಲ್ಲಿ ಸೊಪ್ಪು ಕಾಳು ಎಲ್ಲ ಹಾಕಿ ನೀರು ಹಾಕೋದೇ ಮರ್ತು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅಯ್ಯೋ ದೇವ್ರೆ, ಏನು ಅವತಾರ ಆಗೈತೋ ಏನೋ. ಸೀದಾಗಿರೋ ಸ್ಮೆಲ್ ಮಾತ್ರ ಬರ್ತಾ ಇಲ್ಲ, ವಿಸಿಲ್ ಬಂತು. ಅದು ಹೆಂಗೆ ಫ್ರೆಂಡ್ಸ್? ಇವತ್ತು ನಮ್ಮನೆ ಊಟ ತಿರುಪತಿ ನಾಮ ಗೋವಿಂದ. ನೋಡಿ ಫ್ರೆಂಡ್ಸ್, ನೀರು ಹಾಕಿಲ್ಲ ಆದ್ರೂ ಬೆಂದೈತೆ. ಅದೇ ಸೊಪ್ಪು ನೀರಲ್ಲೇ ಬೆಂದೈತೆ ಫ್ರೆಂಡ್ಸ್. ಸೀದೋಗ್ಲಿಲ್ಲ ಆದ್ರೂ ಬೆಂದೈತೆ. ಅದು ಹೆಂಗೆ ಆಶ್ಚರ್ಯ ಆಗ್ತೈತೆ ನನಗೇನೆ.
ಅಂದ್ರೆ ಸೊಪ್ಪು ಎತ್ತಾಕಿದ್ನಲ್ಲ ಫ್ರೆಂಡ್ಸ್, ಆ ನೀರು ಇರ್ತೈತಲ್ಲ ಸ್ವಲ್ಪ, ಅದು ನೀರಲ್ಲೇ ಬಂದೈತೆ ನೋಡಿ ಫ್ರೆಂಡ್ಸ್. ಎಷ್ಟು ಮೆಡಿಕಲ್ ಮಿರಾಕಲ್ ಇದು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇದಕ್ಕೆ ನೀರು ಹಾಕಿ ಕುದಿಸ್ಕೋಬೇಕೀಗ, ಇಲ್ಲಾಂದ್ರೆ ಉಪ್ಪು ನೀರಿಲ್ಲ ನಮಗೆ. ಈ ಥರ ಎಡವಟ್ಟಾದಾಗೂ ಅಡುಗೆನ ಮ್ಯಾನೇಜ್ ಮಾಡೋಷ್ಟು ನಾವು ಕಲ್ತಿದ್ರೆ ಸೂಪರಾಗಿ ಅಡುಗೆ ಮಾಡ್ಕೋಬೋದು. ಅದನ್ನು ಕುದಿಯಕ್ಕೆ ಬಿಟ್ಟು ಸೈಡಲ್ಲಿ ಹೆಂಚಿಟ್ಕೊಂಡು ಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. ಗಮ್ ಅಂತ ಹುರ್ಕೋಬೇಕು ಫ್ರೆಂಡ್ಸ್, ಘಾಟ್ ಬರೋ ಥರ ಹುರ್ಕೋಬಾರ್ದು, ಅವಾಗ ಉಪ್ಸಾರು ಟೇಸ್ಟ್ ಬರ್ತೈತೆ. ಆಮೇಲೆ ಸೊಪ್ಪನ್ನ ಸೈಡಿಗೆ ಬಸ್ಕೊಂಡು ಇಟ್ಕೊಂಡೆ, ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಇದು ಸೊಪ್ಪು ಒಗ್ಗರಣೆಗೆ ಬೆಳ್ಳುಳ್ಳಿ ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಸೊಪ್ಪು ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಲ್ಲ ಅಂತಾರೆ, ನಮ್ಮ ಕಡೆ ಹಾಕ್ತೀವಿ. ನನಗೆ ಸೊಪ್ಪು ಒಗ್ಗರಣೆಯಲ್ಲಿ ಬೆಳ್ಳುಳ್ಳಿ ತಿನ್ನೋಕ್ಕೆ ಜಾಸ್ತಿ ಇಷ್ಟ, ಟೇಸ್ಟ್ ಚೆನ್ನಾಗಿರ್ತೈತೆ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಸೊಪ್ಪಿಗೆ, ಕಾಳಿಗೆ, ತರಕಾರಿ ಪಲ್ಯಕ್ಕೆ ಅರ್ಧಂಬರ್ಧ ಒಗ್ಗರಣೆನೇ ಆಗಿರಬೇಕು, ಈರುಳ್ಳಿ ಅವಾಗ ಟೇಸ್ಟ್ ಚೆನ್ನಾಗಿ ಬರ್ತೈತೆ. ಆಮೇಲೆ ಬಸ್ತಿಟ್ಕೊಂಡಿರೋ ಸೊಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನ್ನ ಪುಣ್ಯಕ್ಕೆ ಅವರೆಕಾಳು ಸೊಪ್ಪೆಲ್ಲ ಮೀಡಿಯಮಾಗೆ ಬಂದಿತ್ತು, ನೀರು ಹಾಕ್ಲಿಲ್ಲ ಅಂದ್ರೂ ಬಂದಿತ್ತಲ್ಲ, ಇದು ನನ್ನ ಪೂರ್ವಜನ್ಮದ ಪುಣ್ಯನೇ ಇರಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಕಾಯಿ ತುರಿ ಹಾಕ್ಕೋಬೇಕಾಗಿತ್ತು, ಆದರೆ ಕಾಯಿ ಇರಲಿಲ್ಲ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಇಷ್ಟು ಉಪ್ಸಾರಕ್ಕೆ ತಗೊ ಖಾರಕ್ಕೆ ತಗೊಂಡಿದ್ದೀನಿ. ಮೆಣಸಿನ್ಕಾಯಿ, ಹುರಿದಿಟ್ಕೊಂಡಿರೋ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಬೇಯಿಸಿಟ್ಕೊಂಡು ಟೊಮೊಟೊ, ಸ್ವಲ್ಪ ಬೇಳೆ, ಕೊತ್ತಂಬರಿ, ಜೀರಿಗೆ, ಮೆಣಸು, ಇವಿಷ್ಟೇ. ಇವಿಷ್ಟನ್ನು ರುಬ್ಕೊಳ್ಳೋದಷ್ಟೇ. ಇಷ್ಟಾಗಿದೆ. ಇದಕ್ಕೆ ಜೊತೆಗೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡ್ರೆ ಕಲರ್ ಇನ್ನೂ ಸೂಪರಾಗಿ ಬರ್ತೈತೆ. ಸಬ್ಬಸ್ತಿರೋ ನೀರನ್ನ ಒಂದು ಕುದಿ ಕುದಿಯಕ್ಕೆ ಇಟ್ಕೊಂಡೆ. ಜಾರಲ್ಲಿರೋ ಖಾರ ಎಲ್ಲ ಸೈಡ್ ತಗೊಂಡು ಅದೇ ಜಾರ್ಗೆ ಸ್ವಲ್ಪ ಸಬ್ಬಸ್ತಿರೋ ನೀರು ಹಾಕೊಂಡು ಮಿಕ್ಸ್ ಮಾಡಿ ಕುದಿಸ್ಕೊಳ್ಳೋದಷ್ಟೇ. ನಮಗೆ ಖಾರ ಜಾಸ್ತಿ ಬೇಕು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ರುಬ್ಕೊಂಡಿದ್ದೆ. ಉಪ್ಸಾರು ಅಂದಮೇಲೆ ಮುದ್ದೆ ಇಲ್ಲದೆ ಆಗ್ತೈತಾ, ಅದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೆ. ರಾಗಿ ಮುದ್ದೆ ಚೆನ್ನಾಗಿರ್ತೈತೆ, ಆದರೆ ರಾಗಿ ಹಿಟ್ಟು ಸ್ವಲ್ಪ ಇತ್ತಂತ ಅಕ್ಕಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಜೊತೆಗೆ ಒಂದು ಪೀಸ್ ನಿಂಬೆಹಣ್ಣು ಮತ್ತೆ ಬಜ್ಜಿನೂ ಮಾಡ್ಕೊಂಡಿದ್ದೆ. ಇದು ನಮ್ಮ ಊಟ ಸೂಪರ್ ಟೇಸ್ಟ್ ಆಗಿತ್ತು. ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಮೇಲೆ ಮತ್ತೆ ಫ್ರಾಂಕ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಶಿವ ಬೆಳಗ್ಗೆ ಹೋಗಿದ್ದು ಮತ್ತೆ ಬರಲೇ ಇಲ್ಲ ಪಾಪ ಮನೆಗೆ, ಗಿಡ ಲೋಡಿಂಗ್ ಇತ್ತು, ಓನರ್ ಬಂದಿದ್ರು ಹಂಗಿಂಗೆ ಅಂತ. ಮಧ್ಯೆ ಮಧ್ಯೆ ನಾನು ಫ್ರಾಂಕ್ ಮಾಡೋಕ್ಕೆ ಆಗಲಿಲ್ಲ, ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ಬೆಳಗ್ಗೆಯಿಂದನೂ ಮಾತಾಡ್ದಿರಾನೇ ಇದ್ದೀನಿ ಫ್ರೆಂಡ್ಸ್. ಇಷ್ಟು ಸ್ಟ್ರಿಕ್ಟಾಗಿ ಪಾಲಿಸ್ತಾ ಇದ್ದೀನಿ ಅಂದರೆ ನನ್ನ ಕೆಲಸದ ಹತ್ರ ಎಲ್ಲ ಊದ್ಕೊಂಡಿದ್ದಿದ್ದು ನೋಡ್ಬಿಟ್ಟು ಶಿವಕುಮಾರ್ ಮಾತಾಡ್ತಾ ಇಲ್ಲ ಅಂದ್ಬಿಟ್ಟು ತಿಂಡಿ ತಗೊಬರಕ್ಕೆ ಹೋಗೈತೆ ಫ್ರೆಂಡ್ಸ್. ಅಂದರೆ ನಾನು ತಿಂಡಿಗೋಸ್ಕರ ಮುನ್ಸ್ಕೊಂತೀನ ಅಂತೆಲ್ಲ ಅನ್ನಿಸ್ತು ಫ್ರೆಂಡ್ಸ್. ನಾನು ಇಷ್ಟೊಂದು ಚೀಪ, ಚಿನ್ನ ಬೆಳ್ಳಿ ವಜ್ರ ಸೀರೆಗಳಿಗೆಲ್ಲ ಮುನ್ಸ್ಕೊಳ್ಳೋ ಕಾಲ ಇದು ಹೆಂಡ್ತಿರು, ನಾನು ತಿಂಡಿಗೋಸ್ಕರ ಇಷ್ಟು ದಿನ ಹಿಂಗೆಲ್ಲ ಆಡೋದ ಅಂತ ಅನ್ನಿಸ್ತು. ಹೋಗ್ಲಿ ಫ್ರೆಂಡ್ಸ್, ಸಿಕ್ಕಿದೆ ಚಾನ್ಸು, ಚೆನ್ನಾಗಿ ತಿನ್ನೋದು ತಂದ್ಕೊಟ್ಟಿದ್ದೆಲ್ಲ. ಆದರೂ ಈ ಟಾಸ್ಕ್ನ ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಫ್ರೆಂಡ್ಸ್, ಈ ಪ್ರಾಂಕ್ನ. ನೋಡೋಣ ಎಕ್ಸ್ಪ್ರೆಷನ್ ಶಿವದ ಹೆಂಗಿರುತ್ತೋ ಏನೋ.
ತಗೊಳ್ಳಿ dairymilk, ತೊಗೊಳ್ಳಿ dairymilk, ಡೈರಿ ಮಿಲ್ಕಾ ಯಾಕಪ್ಪ ಡೈರಿ ಮಿಲ್ಕು ಚಿಕ್ಕ ಹಚ್ಬಿಡು. ಊದು ಉದ್ರೋಗ್ದವಳು. ಹ್ಞೂ ಆಯ್ತು ಅನ್ಕೋತೀನಿ ತಾಳು, ಏನು ಮಾಡೋಕ್ಕಲ್ಲ.
ಬಿಸಿ ಬನ್ನು, dairymilk, dairymilk ಹೇಳ್ತೀವಿ ತಗೋ ತಗೋ, dairymilk ಹೇಳ್ತೀವಲ್ಲ.
Wow!
ಜಾಕರ್ ಜಾಕರ್ ಯಾಕೆ ಮುನ್ಸ್ಕೊಂಡಿರೋದು? ಯಾಕೆ ಒಳಗೆ ಮುನ್ಸ್ಕೊಳ್ಳ ಅರ ಕಡಿಲ್ಲ? ಯಾಕೆ ಹಿಂಗೆ ಮುನ್ಸ್ಕೊಂಡಿದ್ಯಾ? ಏನಾಯ್ತು? ಮೌನರ ತಾನೆ ನಗಿತಾಳ ಕೈಗ. ಅಯ್ಯಪ್ಪ, ಹೆಂಗಾಡ್ತಾಳೆ ಇವತ್ತು. ಸೊನ್ನೆ ಕೈ ಅದಕ್ಕೆ ತಿನ್ನಲ್ಲ. ನನಗೆಲ್ಲ ಟೀ ಪಾಪ ಪಾಪ ನಮ್ಮ ಕೊಡಿ.
Two hours later.
ಇಲ್ಲ, ಈ ಮೋಸ ಕಣೆ ಇದು, ಪಕ್ಕಾ ಮೋಸ ಅದು. ನೋಡ್ದ ನಮ್ಗೆ ಯಾಕೆ ಕೊಡ್ತಾಳೆ ಅಂದ್ರೆ ಕೂತ್ಕೊಂತಾಳೆ. ಆಯ್ತು ಬಿಡ.
ನನ್ನ ಕೊಡ್ತಾಳೆ, ಒಬ್ಬಳೇ ತಿಂತಾಳಲ್ಲ ಯಾಕೆ ಬೆಳಗ್ಗೆಯಿಂದ? ನೀರು ಕೊಡ್ತಾಳೆ, ಒಬ್ಬಳೇ ತಿಂತಾ ಇರ್ತಾಳೆ. ಅದು ಬಿಡ, ಮಾತಾಡಬೇಡ. ನಿಂಬೆಹಣ್ಣು ಬಿಟ್ಕೋಬೇಕು. ಇದು ಮುನ್ನೂರ ಅಂತ ಆಚರಿಸ್ತಾಳೆ ಬೆಳಗ್ಗೆಯಿಂದ. ನಿಂಬೆಹಣ್ಣು ಬೇಕೇ? ಹಿಂದೆ ಎಲ್ಲಿ ತಗೊಳ್ಳಿ ತಗೊಳ್ಳಿ. ದುಡ್ಡು ಕೊಡ್ಬೇಕಾ? ಗಡ್ಡ ತಿಂತಾರೆ. ಹ್ಞೂ ತಗೊಳಪ್ಪ, ನನ್ ಬೇಡ ತಗ ನಿಮಗೆ. ಹ್ಞೂ ನಿಮ್ದು ಆಚೆ ಕೊಟ್ಟಿದೆ. ಆಯ್ತು ಹೋಗಿ ಮಾತಾಡ. ಆಯ್ತು ತಗೊಳ್ಳೆ, ಕರ್ಗೋಯ್ತು ನೋಡ್ಕೊ. ಕಳ್ಳಿ ನೋಡು, ಮೋಸ ಮಾಡ್ಲಾ? ಟೆನ್ಷನಾ? ನಾನು ಮಾಡ್ಕೋತೀನಿ.
ಕಳ್ಳ ಮೆಲ್ತಿದ್ದಂಗೆ ಆಯ್ತು.
ಒಂದಿನ ಇಗ್ನೋರ್ ಮಾಡಿದ್ದಕ್ಕೆ dairymilk bread ಎಡ್ ಮಸಾಜು. ಏನ್ ಅನ್ಕೊಂಡೆಪ್ಪ ಬೆಳಗ್ಗೆಯಿಂದ?
ಏನೋ ಆಗ್ಬಿಡುತ್ತೆ ಇವಳಿಗೆ ಏನು ಅನ್ಕೊಂಡೆ.
ಏನೋ ಆಗ್ಬಿಟ್ಟೈತೆ ಅನ್ಕೊಂಡ. ಇದು ಫ್ರಾಂಕ್. ತಗೋ ಹೋಗ್ಲಿ ಪಾಪ.
ತಿನ್ನ.
ಯಾಸಟ್ಟಿ ನೀನ್ ತಿನ್ನು.
ನೀನು ತಗೊಂತೀನಿ.
ಅಂದ್ರೆ ನಾನು ಈ ಮಾತಾಡ್ಲಿಲ್ಲ ಅಂದ್ರೆ ತಂದ್ಕೊಡ್ತೀನಿ ತಿಂಡಿಗಳು.
ಹ್ಞೂ, ಏನು ಮಟನು ಚಿಕನ್ನು ಬಿರಿಯಾನಿ ಹೆಂಗೆ ಬರ್ತಾವೆ?
ಆಯ್ತು. ಯಾವಾಗ
ಮುನ್ಸ್ಕೊಂಡಾಗ ಎಷ್ಟು ಎಷ್ಟು ತಗೊಂಡಿದ್ದೀನಿ.
ಮುನ್ಸ್ಕೊಂಡೋಗ್ ತಂದಿರೋದು? ಇನ್ಮೇಲೆ ಮುನ್ಸ್ಕೊಂಡ್ರೆ dairymilk ತಗೋ ಬಾಪಿ.
ಹ್ಞೂ
ನಂಗಂತೂ ಬೆಳಗ್ಗೆಯಿಂದ ಬಾಯಿ ಕಟ್ಟಾಕ್ದಂಗ ಆಗ್ಬಿಟ್ಟೈತಪ್ಪಿ.
ಹ್ಞೂ
ವಿಡಿಯೋ ಎಂಡ್ ಮಾಡ್ಲಾ? ನಾನು ಬೆಳಗ್ಗೆಯಿಂದ ಏನೇನಾಯ್ತು ಎಲ್ಲ ಹೇಳ್ಬೇಕು. ಹಾ,
ಮುದ್ದಿದ ಬರ್ತದೆ.
ನಿದ್ದೆ ಬರ್ತೈತೆ.
ಆಯ್ತು ಆಯ್ತು, ಸರಿ ಆಯ್ತು. ಕಣ್ಣು.
ನಾನು ಬೆಳಗ್ಗೆಯಿಂದ ಎಷ್ಟೊಂದು ವಿಷಯಗಳು ಹೇಳಕ್ ಬರೋದು, ಫ್ರಾಂಕ್ ಫ್ರಾಂಕ್ ಅಂತ ಮುಚ್ಚಿಕೊಳ್ಳೋದು.
ಹ್ಞೂ
ಏನೇನ್ ನಡೀತು ಗೊತ್ತಾ ಬೆಳಗ್ಗೆಯಿಂದ?
ಹ್ಞೂ
ತಿನ್ಬಿಟ್ಟು ಹೇಳ್ತೀನಿ. ಫಸ್ಟ್ ಟೈಮ್ dairymilk ತಂದಿರೋ ಫ್ರೆಂಡ್ ಶಿವಕುಮಾರು.
ವಾವ್.
ಚೆನ್ನಾಗಿ. ಎಷ್ಟು ರೂಪಾಯಿ?
Forty.
Forty. Chocolate ice cream, chocolate cake cancel, ಇನ್ಮೇಲೆ ಡೈರಿ ಮಿಲ್ಕು.
ಹ್ಞೂ ಹ್ಞೂ
ಡೀಲ್ ಡೀಲ್. ನಾಳೆ ವಿಶ್ ಮಾಡೋಣ.
ಹ್ಞೂ
ಓಕೆ ಫ್ರೆಂಡ್ಸ್, ನಾಳೆ ವಿಶ್ ಮಾಡ್ತೀವಿ. ಅಂದ್ರೆ ನಾಳೆ ಯಾರ್ದು ಬರ್ತಡೇ ಇಲ್ಲ, ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಟರ್ಗೆ ಎಲ್ಲ ವಿಡಿಯೋ ನೋಡಿದ್ರೆ thank you so much, bye bye.
Bye, good night.
Hmm, good night.